ಶ್ರೀ ಸಿದ್ಧಾಂತ ಶಿಖಾಮಣಿ ವೀರಶೈವ ಧರ್ಮದ ಒಂದು ಮಹತ್ ಗ್ರಂಥ. ವೀರಶೈವನಾಗಿ ಒಬ್ಬ ವ್ಯಕ್ತಿ ಸಾಧಕ ಗುರು ಕಾರುಣ್ಯವನ್ನು ಪಡೆದು ದೀಕ್ಷೆಯನ್ನು ಸ್ವೀಕರಿಸಿದ ಮೇಲೆ ತನ್ನ ನಿತ್ಯ ಬದುಕಿನಲ್ಲಿ ಯಾವ ರೀತಿಯಾದಂತಹ ಆಚಾರ ವಿಚಾರಗಳನ್ನು ಕಾಪಾಡಿಕೊಂಡು ತನ್ನ ಬದುಕನ್ನು ಸಾರ್ಥಕಪಡಿಸಿಕೊಳ್ಳಬೇಕು ಅನ್ನುವಂತಹ ವಿಚಾರವನ್ನು ತಿಳಿಸುವ ಸಂದರ್ಭದಲ್ಲಿ ಭಕ್ತ ಮಾರ್ಗ ಕ್ರಿಯಾಚಾರ ಸ್ಥಳದಲ್ಲಿ ಜಗದ್ಗುರು ರೇಣುಕ ಭಗವತ್ಪಾದರು ಮಹಾಮುನಿ ಅಗಸ್ತ್ಯರ ಮೂಲಕವಾಗಿ ಸಮಸ್ತ ಮನುಕುಲಕ್ಕೇನೆ ಈ ವೀರಶೈವ ಸಿದ್ಧಾಂತವನ್ನು ಬೋಧಿಸಿ ಕೊಟ್ಟಿರ್ತಕ್ಕಂಥವರು. ಭಕ್ತ ಮಾರ್ಗ ಜಾತಿ ಮತ ಭೇದ ಭಾವವಿಲ್ಲದಲೇ ಎಲ್ಲರೂ ಕೂಡ ಅನುಸರಿಸಿ ಬದುಕನ್ನು ಪಾವನಗೊಳಿಸಿಕೊಳ್ಳುವುದಕ್ಕಾಗಿ ಬೋಧಿಸಿದಂತಹ ಮಾರ್ಗವೇ ಭಕ್ತ ಮಾರ್ಗ ಕ್ರಿಯಾಚಾರ ಸ್ಥಳ. ಗುರುಕರುಣೆಯಿಂದ ದೀಕ್ಷೆಯನ್ನು ಪಡೆದ ಸಂದರ್ಭದಲ್ಲಿ ಆರಂಭವಾದಂತಹ ಸಾಧಕನ ಯಾತ್ರೆ ಅಷ್ಟಾವರಣಗಳನ್ನು ಅಂಗವಾಗಿ, ಪಂಚ ಆಚಾರಗಳನ್ನು ಪ್ರಾಣವಾಗಿ, ಷಸ್ಥಲ ಮಾರ್ಗವಾಗಿ ತಾನೇ ಶಿವನಲ್ಲಿ ಸಾಮರಸ್ಯವನ್ನು ಹೊಂದುವಂಥ ಮಹತ್ತರ ತತ್ವ ಸಿದ್ಧಾಂತವೇ ವೀರಶೈವ ಸಿದ್ಧಾಂತ. ಭಕ್ತ ಮಾರ್ಗ ಕ್ರಿಯಾಚಾರ ಸ್ಥಳದಲ್ಲಿ ರೇಣುಕ ಭಗವತ್ಪಾದರು ಸಾಧಕನಾಗಿರ್ತಕ್ಕಂಥವನು ಯಾವ ರೀತಿಯಾದಂಥ ಆಚಾರ ವಿಚಾರಗಳನ್ನು ಅಳವಡಿಸಬೇಕು ಅನ್ನುವಂಥ ಹೇಳುವ ಸಂದರ್ಭದಲ್ಲಿ ಯದಾ ದೀಕ್ಷಾ ಪ್ರವೇಶ ಸ್ಯಾತ್ ಲಿಂಗಧಾರಣ ಪೂರ್ವಕ ತದಾ ಪ್ರಭೃತಿ ಭಕ್ತೋಸೌ ಪೂಜೆಯೇತ್ ಸ್ವಾಗಮಸ್ಥಿತಾನ್. ಜಗದ್ಗುರು ರೇಣುಕ ಭಗವತ್ಪಾದರು ಹೇಳ್ತಾರೆ, ಯದಾ ದೀಕ್ಷಾ ಪ್ರವೇಶ ಸ್ಯಾತ್ ಲಿಂಗಧಾರಣ ಪೂರ್ವಕ. ಸಾಧಕನಾಗಿರ್ತಕ್ಕಂಥವನು ಷಣ್ಮಾಸಾನ್ ವತ್ಸರಂ ವಾಪಿ ಯಾವ ದೇಶ ಪ್ರಸಿದ್ಧತೆ ಅನ್ನುವ ಹಾಗೆ ಎತ್ತಾಗಿ ತೊತ್ತಾಗಿ ಹಿತ್ತಲದ ಮರವಾಗಿ ಆಪ್ತ ಅಂಗ ಸದ್ಭಾವ ಸೇವೆಗಳಿಂದ ಗುರುವನ್ನು ಒಲಿಸಿಕೊಂಡ ಮೇಲೆ ಶಕ್ತಿಪಾತವನ್ನು ಸಮಾಲೋಚಿಸಿ ಗುರು ಅವನಿಗೆ ದೀಕ್ಷೆಯನ್ನು ನೀಡ್ತಾನೆ. ಆ ದೀಕ್ಷೆಯನ್ನು ನೀಡುವ ಸಂದರ್ಭದೊಳಗೆ ಆ ಒಟುವಿನಿಂದ, ದೀಕ್ಷಾ ಒಟುವಿನಿಂದ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾರೆ.
ಯಾವ ಫಲತಾಂಬೂಲವನ್ನು ಹಿಡಿದುಕೊಂಡಂಥ ಶಿಷ್ಯ ನನಗೆ ದೀಕ್ಷೆಯನ್ನು ಅನುಗ್ರಹಿಸಬೇಕು ಅಂತ ಹೇಳುವಾಗ ಅವನು ಏನನ್ನ ಪ್ರಾರ್ಥನೆ ಮಾಡ್ತಾನೆ? ಭೋ ಕಲ್ಯಾಣ ಮಹಾಭಾಗ ಶಿವಜ್ಞಾನ ಮಹೋದದೆ ಆಚಾರ್ಯವರ್ಯ ಸಂಪ್ರಾಪ್ತಂ ರಕ್ಷಮಾಂ ಭವರೋಗಿಣಂ ಅಂತ ಹೇಳುವಾಗ ಅವನು ಹೇಳ್ತಾನೆ, ಪಿತ್ರಾದ್ ಉಪೇಕ್ಷೆಯ ಸಂಭಾವಿತಾನಾಂ ಪಾಪಾನಾಂ ಅಪನೋದನಾರ್ಥಂ ಸಹಭೋಜನ ಪರ್ಯಶಿತ ಭೋಜನ ನಿಂದಿತ ಗ್ರಹಾನ್ನ ಭೋಜನ ಸಜಾತೀಯ ವಿಜಾತೀಯ ಸಹಚರಚಲ್ಲಾಪ. ನಾನು ಇಷ್ಟುವರೆಗೂ ಕೂಡ ದೀಕ್ಷೆಯನ್ನು ಪಡೆಯುವ ಪೂರ್ವದಲ್ಲಿ ಈ ಎಲ್ಲ ಪಾಪಗಳನ್ನು ಮಾಡಿದ್ದೇನೆ. ನನ್ನ ಎಂಜಲದಿಂದ ತಾಯಿಯ ಸ್ತನ್ಯವನ್ನು ಎಂಜಲ ಮಾಡಿದ್ದೇನೆ. ಮತ್ತೆ ಹೇಳ್ತಾರೆ, ಯಾವ ಸಹಭೋಜನ, ಪರಿಶಿತ ಭೋಜನ, ನಿಂದಿತ ಗ್ರಹಾನ್ನ ಭೋಜನ. ತಿಳಿದೋ ತಿಳಿದೇನೆ ಮಕ್ಕಳ ಜೊತೆಗೆ ಆಟ ಆಡುವಾಗ ಎಂಜಲ ತಿಂದಿರ್ತಾನೆ. ಸಹಚರ ಯಾರ ಜಾತಿ ಮತ ಗೊತ್ತಿಲ್ಲ ಅವ್ರ ಜೊತೆಗೆ ಆ ಕ್ರೀಡಾ ಸಲ್ಲಾಪವನ್ನು ಆಟ ಆಡಿರ್ತಾನೆ. ಸಹಭೋಜಿತ ನಿಂದಿತ ಗೃಹಾನ್ನ ಭೋಜನ, ಯಾರ ಮನೆಯಲ್ಲಿ ಊಟ ಮಾಡಬೇಕು, ಯಾರ ಮನೆಯಲ್ಲಿ ಊಟ ಮಾಡಬಾರದು, ಇದು ಯಾವುದನ್ನು ಕೂಡ ತಿಳಿದೇನೆ ನಾನು ತಿಳಿದೇನೆ ಸಜಾತಿಯ ವಿಜಾತಿಯ ಸಹಚರ ಚಲ್ಲಾಪವನ್ನಾಡಿ ನಾನು ಎಲ್ಲವನ್ನು ಕೂಡ ನಾನು ಪಾಪವನ್ನು ಪಾಪಾತ್ಮನಾಗಿಬಿಟ್ಟಿದ್ದೇನೆ. ಅದಕ್ಕೆ ಶೌಚಾಭಾವ ಮೌನಾಭಾವ ಎಲ್ಲವನ್ನು ಕೂಡ ಆಚರಿಸಿ ನಾನು ಪಾಪಿಯಾಗಿದ್ದೇನೆ. ಸಂಭಾವಿತಾನಾಂ ಅಪನೋದನಾರ್ಥಂ, ಈ ಎಲ್ಲ ಪಾಪಗಳಿಂದ ನನಗೆ ಬರುವಂಥ ಎಲ್ಲ ಪಾಪವನ್ನು ಪರಿಹಾರ ಮಾಡಿ ನನಗೆ ಅನುಗ್ರಹ ಅನುಗ್ರಹವನ್ನು ಮಾಡಿ ದೀಕ್ಷೆಯನ್ನು ಅನುಗ್ರಹಿಸಬೇಕು ಅಂತ ಪ್ರಾರ್ಥನೆ ಮಾಡಿದಾಗ ತಥಾಸ್ತು ಅಂತ ಹೇಳಿ ಆ ಗುರುವಿಗೆ ಆ ಗುರು ಶಿಷ್ಯನಿಗೆ ಹಸ್ತಮಸ್ತಕ ಸಂಯೋಗದಿಂದ ದೀಕ್ಷೆಯನ್ನು ಮಾಡ್ತಾನೆ. ಪ್ರಾರ್ಥನೆ ಏನು ಮಾಡಿದ್ದಾತ? ತಿಳಿದೋ ತಿಳಿದೇನೋ ಯಾರ್ಯಾರ ಜೊತೆಗೆ ಊಟ ಮಾಡಿದ್ದೆ, ನಿಂದಿತ ಗ್ರಹಣ ಭೋಜನ, ಉಚ್ಚಿಷ್ಟ ಭೋಜನ ಯಾವ್ಯಾವುದೋ ಮಾಡಿಬಿಟ್ಟಿದ್ದೆ, ಅದಕ್ಕೆ ಅದು ಎಲ್ಲ ಪಾಪ ಪರಿಹಾರ ಆಗಲಿ ಅಂತ. ಅದರ ಅರ್ಥ ಏನಪ್ಪ ಅಂದರೆ, ತಿಳಿದೇನೆ ಮಾಡಿದಂತಹ ಪಾಪ ಪರಿಹಾರ ಆಗುತ್ತೆ, ತಿಳಿದ ಮೇಲೆ ಮಾಡುವಂತಹ ಪಾಪ ಪರಿಹಾರ ಆಗೋದಿಲ್ಲ. ಆ ಕಾರಣಕ್ಕಾಗಿಯೇ ನನ್ನ ಪಾಪವನ್ನು ಪರಿಹಾರ ಮಾಡಿ ದೀಕ್ಷೆಯನ್ನು ಮಾಡಿ ನನಗೆ ಹೊಸ ಜನ್ಮವನ್ನು ಕೊಡಬೇಕು ಅಂತ ಕೇಳಿದಾಗ ಗುರು ತಥಾಸ್ತು ಅಂತಾನೆ. ಅದರರ್ಥ ಅವಾಗ ರೇಣುಕ ಭಗವತ್ಪಾದರು ಹೇಳ್ತಾರೆ, ಯದಾ ದೀಕ್ಷಾ ಪ್ರವೇಶ ಸ್ಯಾತ್ ಲಿಂಗ ಧಾರಣ ಪೂರ್ವಕಃ. ದೀಕ್ಷೆಯ ಮೂಲಕ ಅವನು ಪ್ರವೇಶ ಮಾಡಿ ಲಿಂಗ ಧಾರಣೆ ಮೂಲಕ ಪ್ರವೇಶ ಮಾಡಿದ ಮೇಲೆ ತದಾ ಪ್ರತಿಥಿ ಭಕ್ತೋಸೌ ಪೂಜೆಯೇತ್ ಸ್ವ ಆಗಮಸ್ಥಿತಃ ಸ್ವ ಆಗಮಸ್ಥಿತವಾನ್. ದೀಕ್ಷೆಯನ್ನು ಸ್ವೀಕಾರ ಮಾಡಿದ ಮೇಲೆ ಅವನು ಹೇಗೆ ಹೋಗ್ತಾನಪ್ಪ ಅಂತಂದರೆ, ಆಗಮಗಳು ಯಾವ ರೀತಿಯಾಗಿ ಧರ್ಮಾಚಾರಗಳನ್ನು ಬೋಧಿಸ್ತವೋ ಆ ಪ್ರಕಾರವಾಗಿ ನಡೆದುಕೊಳ್ಳಬೇಕು. ಲಿಂಗಧಾರಣೆಯನ್ನು ಮಾಡಿಕೊಳ್ಳುವನು ಅಂದಿನಿಂದ ಶಿವಾಗಮಗಳಲ್ಲಿ ಹೇಳಿದ ಆಚಾರಗಳನ್ನು ಪಾಲಿಸುವವರನ್ನು ಮತ್ತು ಶಿವಾಚಾರ್ಯ ಶರಣರನ್ನು ಭಕ್ತಿಯಿಂದ ಪೂಜಿಸಬೇಕು.
ಶಿವಾಗಮಗಳ ಪ್ರಕಾರವಾಗಿ ಅವನು ತನ್ನ ಜೀವನವನ್ನು ನಡೆದುಕೋಬೇಕು. ದೇಶ ಹೇಗೆ ನಡಿಬೇಕು ಅಂತ ಒಂದು ಸಂವಿಧಾನ ಇರುತ್ತೋ, ವೀರಶೈವ ಹೇಗೆ ನಡ್ಕೋಬೇಕು ಅನ್ನುವುದಕ್ಕೆ ಸಂವಿಧಾನ ಯಾವುದಪ್ಪ ಅಂತಂದರೆ ಶಿವಾಗಮಗಳು, ಸಿದ್ಧಾಂತ ಶಿಖಾಮಣಿ, ವಚನಗಳೇ ನಮ್ಮ ಬದುಕಿನ ಸಂವಿಧಾನ. ದೇಶ ಹೇಗೆ ಸಂವಿಧಾನದ ಪ್ರಕಾರವಾಗಿ ನಡೆಯುತ್ತೋ, ದೀಕ್ಷೆಯನ್ನು ಸ್ವೀಕಾರ ಮಾಡಿಕೊಂಡಂಥ ಲಿಂಗಧಾರಿ ಆಗಮಗಳ ಪ್ರಕಾರವಾಗಿ ತನ್ನ ಜೀವನವನ್ನು ನಡೆಸಬೇಕು ಅನ್ನುವಂಥ ಮಾತನ್ನು ರೇಣುಕ ಭಗವತ್ಪಾದರು ಭಕ್ತ ಮಾರ್ಗ ಕ್ರಿಯಾಚಾರ ಸ್ಥಳದಲ್ಲಿ ತಿಳಿಸ್ತಕ್ಕಂಥವರಾಗಿದ್ದಾರೆ. ಹಾಗಿದ್ದರೆ ಆಗಮಗಳು ಏನನ್ನು ಹೇಳ್ತವೆ? ತಿಳಿಯದೆ ನೀನು ತಪ್ಪು ಮಾಡಿದೀಯ, ಆದರೆ ತಿಳಿದ ಮೇಲೆ ತಪ್ಪು ಮಾಡಬೇಡ. ಹೇಗಿರಬೇಕು ಒಬ್ಬ ವೀರಶೈವ? ಅವ್ರು ಹೇಳ್ತಾರೆ, ಸ್ವಮಾರ್ಗಾಚಾರ ನಿರತಾಹ ಸಜಾತೀಯ ದ್ವಿಜಾಸ್ತುಯೇ ತೇಷಾಂ ಗೃಹೇಶು ಭುಂಜೀತ ನೇತರೇಷಾಂ ಕದಾಚಿನಃ. ತನ್ನ ಆಚಾರ ವಿಚಾರಗಳಿಗೆ ಹೊಂದಿಕೆಯಾಗುವ ದೀಕ್ಷಾ ಸಂಸ್ಕಾರವನ್ನು ಹೊಂದಿದ ಆ ಕುಲಬಾಂಧವರ ಮನೆಯಲ್ಲಿ ಭುಂಜಿಸಬೇಕೇ ವಿನಃ ಅನ್ಯರ ಮನೆಯಲ್ಲಿ ಎಂದೂ ಕೂಡ ಅನ್ನಪಾನಗಳನ್ನು ಸ್ವೀಕಾರ ಮಾಡಬಾರದು. ಯಾಕೆ ಅಂತ ಹೇಳಿದರೆ, ಒಂದು ಅನ್ನ ತಯಾರಾಗಬೇಕಾದ್ರೆ ಮಾಡುವವರ ಮನಸ್ಸು ಹೇಗಿರುತ್ತೋ ಆ ಪ್ರಕಾರವಾಗಿ ಅನ್ನ ತಯಾರಾಗತ್ತೆ. ಭಕ್ತ ಕುಂಬಾರ ಮಡಿಕೆಯನ್ನು ಮಾಡಬೇಕಾದ್ರೆ ದೇವರನ್ನು ನೆನೆಸ್ತಾ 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 ಮಡಿಕೆಯನ್ನು ಮಾಡ್ತಾ ಇದ್ದ. ಯಾಕೆ ಅಂದರೆ ಇದನ್ನು ಸ್ವೀಕಾರ ಮಾಡೋದಕ್ಕೆ ಸಾಕ್ಷಾತ್ ವಿಠಲನೇ ಬರ್ತಾನೆ, ಅವನಿಗೆ ಒಳ್ಳೆಯ ಮಡಿಕೆ ಕೊಡಬೇಕಂತ ಭಕ್ತಿಯಿಂದ ಆ ಮಡಿಕೆಗಳನ್ನು ಮಾಡ್ತಾ ಇದ್ದ. ಆ ದೇವರನ್ನು ನೆನೀತಾ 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 ಆ ಭಕ್ತ ಕುಂಬಾರ ಮಡಿಕೆಯನ್ನೇನು ಮಾಡ್ತಾ ಇದ್ದ, ಆ ಮಡಿಕೆಯಲ್ಲಿ ಅಂಥ ಶಕ್ತಿ ತಪ್ಪ ಅಂದರೆ ಯಾರು ಅದರಲ್ಲಿ ಅಡಿಗೆಯನ್ನು ಮಾಡಿ ಊಟ ಮಾಡ್ತಾರೋ ಅವರಿಗೂ ಕೂಡ ದೇವರ ನೆನಪು ಬರೋದಕ್ಕೆ ಶುರುವಾಗ್ತಾ ಇತ್ತು. ಇದು ಕಾಯಕದ ನಿಜವಾದಂಥ ತತ್ವ. ಕಬೀರ ಕಂಬಳಿಯನ್ನು ನೇಯ್ತಾ ಇದ್ದ. ಹೇಗೆ ನೇಯ್ತಾ ಇದ್ದಪ್ಪ ಅಂದ್ರೆ ದೇವರ ಧ್ಯಾನವನ್ನು ಮಾಡ್ತಾ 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 ಕಂಬಳಿ ನೇಯ್ತಾ ಇದ್ದ. ಅವನು ಬರೋಕ್ ಮುಂಚೆ ಜನ ಕಾಯ್ಕೊಂಡು ನಿಂತಿರ್ತಾ ಇದ್ರು, ಯಾವಾಗ ಇವನು ಕಂಬಳಿ ತರ್ತಂತ. ಯಾಕಂದ್ರೆ ಆ ಕಂಬಳಿಯನ್ನು ಹೊತ್ಕೊಂಡ್ಬಿಟ್ರೆ ಸಾಕು, ಹೊತ್ಕೊಂಡವ್ರಿಗೆ ಕೂಡ ದೇವರ ಧ್ಯಾನ ಬರೋದಕ್ಕೆ ಶುರು ಆಗ್ತಾ ಇತ್ತು. ಜಗದ್ಗುರು ರೇಣುಕ ಭಗವತ್ಪಾದರು ಸಿದ್ಧಾಂತ ಶಿಖಾಮಣಿ ಭಕ್ತ ಮಾರ್ಗ ಕ್ರಿಯಾಸ್ಥಾರ ಸ್ಥಳದಲ್ಲಿ ಸಮಾಗಾಚಾರ ನಿರತಾಹ ಸಜಾತಿಯ ದ್ವಿಜಾಸ್ತುಯೇ. ನೀನು ಎಲ್ಲಿ ಊಟ ಮಾಡಬೇಕು ಅಂತಂದರೆ ಎಲ್ಲಿ ನಿನ್ನ ಆಚಾರ, ಎಲ್ಲಿ ನಿನ್ನ ವಿಚಾರಗಳಿಗೆ ಹೊಂದಿಕೆಯಾಗುವಂಥ ವಾತಾವರಣವಿರುತ್ತೋ, ಯಾರು ನಿನ್ನ ಆಚಾರ ವಿಚಾರಗಳನ್ನು ಪಾಲಿಸುತ್ತಾರೋ ಅವರ ಮನೆಯಲ್ಲಿ ಮಾತ್ರ ನೀನು ಪ್ರಸಾದವನ್ನು ಸ್ವೀಕಾರ ಮಾಡಬೇಕೇ ಹೊರತು ಅನ್ಯ ಗ್ರಹಗಳಲ್ಲಿ ಪ್ರಸಾದವನ್ನು ಸ್ವೀಕಾರ ಮಾಡಬಾರದು ಅನ್ನುವಂಥ ಮಾತನ್ನು ತಿಳಿಸ್ತಾರೆ. ಅದಕ್ಕೆ ತೇಷಾಂ ಗೃಹೀಷು ಭುಂಜೀತ ನೇತರಾಶಂ ಕದಾಚಿನಃ. ಯಾವುದೇ ಕಾರಣಕ್ಕೂ ಕೂಡ, ಯಾವುದೇ ಸಂದರ್ಭಕ್ಕೂ ಕೂಡ ಕದಾಚಿನಃ, ಯಾವುದು ಕೂಡ ಬೇರೆ ಮನೆಗಳಲ್ಲಿ ಯಾವ ಸಂಸ್ಕಾರ ಆಚಾರ ವಿಚಾರ ಇಲ್ಲದೆ ಇರತಕ್ಕಂಥವರ ಮನೆಯಲ್ಲಿ ಅನ್ನವನ್ನು ಸ್ವೀಕಾರ ಮಾಡಬೇಡ.
ಯಾಕೆ? ಮಹಾಭಾರತದಲ್ಲಿ ಒಂದು ಅದ್ಭುತ ಘಟನೆ ನಡೆಯುತ್ತೆ. ಭೀಷ್ಮಾಚಾರ್ಯರು ಶರಪಂಜರದ ಮೇಲೆ ಮಲಗಿ ರಕ್ತ ಸೋರ್ತಾ ಸೋರ್ತಾ ಇರಬೇಕಾದ್ರೆ ರಕ್ತ ಸೋರ್ತಾ ಇದೆ. ಅರ್ಜುನ ಹೋಗಿ ನಮಸ್ಕಾರ ಮಾಡಾಗ ಮರಣಶೈಲಿ ಇರ್ತಕ್ಕಂಥ ಭೀಷ್ಮಾಚಾರ್ಯರಿಗೆ ಅರ್ಜುನ ಹೋಗಿ ನಮಸ್ಕಾರ ಮಾಡಿದಾಗ ನನಗೇನು ಉಪದೇಶ ಮಾಡ್ತೀರಾ ಅಂತ ಕೇಳಿದಾಗ, ಜಾತಿ ಮತ ಭೇದವಿಲ್ಲದೇ ಪ್ರಜೆಗಳನ್ನು ಮಕ್ಕಳಂತೆ ನೋಡಿ ಸಲಹೆ ಆನಂದದಿಂದ ನೀನು ದೇಶವನ್ನು ಆಳು ಅಂತ ಭೀಷ್ಮಾಚಾರ್ಯ ಆಶೀರ್ವಾದ ಮಾಡುವಾಗ ದ್ರೌಪದಿ ನಗಕ್ಕೆ ಶುರು ಮಾಡಿಬಿಟ್ಲು ಪಕ್ಕದಲ್ಲಿ ನಿಂತ್ಕೊಂಡು. ಅವ್ರು ಸಾಯ್ತಾ ಇದ್ದಾರೆ, ಈ ಹೆಣ್ಮಗಳು ನಗ್ತಾ ಇದ್ದಾಳೆ ಯಾಕೆ ಅಂತ ಹೇಳಿದಾಗ, ಇಷ್ಟೊಂದು ಒಳ್ಳೆಯ ರೀತಿಯಾಗಿ ರಾಜ್ಯಭಾರ ಆಳ್ರಿ ಅಂತ ನೀವು ಹೇಳುವಂಥವ್ರು ನೀವು, ಆ ದುರ್ಯೋಧನನ ಆಸ್ಥಾನದಲ್ಲಿ ನನ್ನ ಮರ್ಯಾದೆ ಹೋಗ್ತಾ ಇತ್ತಲ್ಲ, ಅವಾಗ ಎಲ್ಲಿ ಹೋಗಿತ್ತು ನಿಮ್ಮ ಈ ಉಪದೇಶ ಅಂತ ಕೇಳಿದ್ಲು. ಆವಾಗ ನೀನು ಹೇಳೋದು ನೀನು ಕೇಳೋದ್ರಲ್ಲಿ ನ್ಯಾಯ ಇದೆ, ಅರ್ಥ ಇದೆ. ಯಾಕೆ ಅಂತಂದರೆ ಅವತ್ತು ಮಹಿಳೆಗೆ ಅವಮಾನವಾದಾಗೂ ನಾನು ಸುಮ್ಮನೆ ಕೂತಿದ್ದೆ, ಇವತ್ತು ನಾನು ಉಪದೇಶವನ್ನು ಹೇಳ್ತೀನಿ. ಯಾಕೆ ಅಂತಂದರೆ ಅಲ್ಲಿ ನನ್ನ ಮೈಯಲ್ಲಿ ದುರ್ಯೋಧನನ ಅನ್ನದಿಂದ ಉತ್ಪತ್ತಿಯಾದಂಥ ರಕ್ತ ಹರಿದಾಡ್ತಾ ಇತ್ತು, ಕಣ್ಣು ಮುಂದೆ ಅನ್ಯಾಯವಾದರೂ ಕೂಡ ನೋಡ್ತಾ ಸುಮ್ಮನೆ ಕೂತಿದ್ದೆ. ಆ ರಕ್ತ ಎಲ್ಲವೂ ಕೂಡ ಈಗ ಅರ್ಜುನನ ಬಾಣದಿಂದ ಹರಿದು ಹೋಗಿಬಿಟ್ಟಿದೆ. ಶುದ್ಧವಾದಂಥ ರಕ್ತ ಉಳಿದಾಗ ಈಗ ನಾನು ನಿನಗೆ ಉಪದೇಶವನ್ನು ಮಾಡ್ತಾ ಇದ್ದೀನಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂದರೆ ಅನ್ನ ರಕ್ತವಾಗಿ ಮನಸ್ಸಾಗಿ ಮನಸ್ಸಿನಲ್ಲಿ ಕೆಟ್ಟ ವಿಚಾರಗಳನ್ನು ಸೃಷ್ಟಿ ಮಾಡುತ್ತೆ ಅನ್ನೋದಕ್ಕೆ ಅದು ಸಾಕ್ಷಿ. ಆ ಕಾರಣಕ್ಕಾಗಿಯೇ ರೇಣುಕ ಭಗವತ್ಪಾದರು ಹೇಳ್ತಾರೆ, ಯಾವುದೇ ಕಾರಣಕ್ಕಾಗೂ ಸ್ವಮಾರ್ಗಾಚಾರ ನಿರತಾಹ ಸಜಾತಿಯ ದ್ವಿಜಾಸಿಸು. ನೀನು ಎಲ್ಲಿ ಊಟ ಮಾಡಬೇಕಪ್ಪ ಅಂತಂದರೆ, ಎಲ್ಲಿ ಪ್ರಸಾದ ಸ್ವೀಕಾರ ಮಾಡಬೇಕಾದ್ರೆ ಸ್ವಮಾರ್ಗಾಚಾರ ನಿರತಾಹ, ನಿನ್ನ ಆಚಾರ ವಿಚಾರಗಳಿಗೆ ಹೊಂದಿಕೊಳ್ಳುವಂಥವರ ಮನೆಯಲ್ಲಿ. ಸಜಾತೀಯ ದ್ವಿಜಾಸ್ತು, ಯಾರು ನಿನ್ನ ಸ್ವತಾತಿಯಲ್ಲಿ ನಿನ್ನ ಆಚಾರ ವಿಚಾರದಲ್ಲಿ ನೀನು ಸ್ವೀಕಾರ ಮಾಡಬೇಕೇ ಹೊರತು ತೇಷಾಂ ಗೃಹೀತ ಭುಂಜೇಶು ಅಂಥ ಮನೆಯಲ್ಲಿ ಸ್ವೀಕಾರ ಮಾಡಬೇಕು. ನೇತರಾಶಂ ಕದಾಚನಃ, ಯಾವುದೇ ಕಾರಣ, ಕದಾಚನಃ ಅಂದರೆ ಯಾವುದೇ ಕಾರಣಕ್ಕೂ ಕೂಡ ಅನ್ಯ ಆಚಾರ ವಿಚಾರ ಇರುವಂಥವರ ಮನೆಯಲ್ಲಿ ಅನ್ನವನ್ನು ಸ್ವೀಕಾರ ಮಾಡಬಾರದು ಅನ್ನುವಂಥ ಮಾತನ್ನು ಹೇಳ್ತಾರೆ. ಈ ಮಾತನ್ನು ಪುಷ್ಟೀಕರಿಸಿ ಬಸವಣ್ಣನವರು ತಮ್ಮ ವಚನದಲ್ಲಿ ಒಂದು ಮಾತನ್ನು ಹೇಳ್ತಾರೆ. ಹಸಿದು ಎಕ್ಕೆಯ ಕಾಲ ಮೆಲಬಹುದೇ, ನೀರಡಿಸಿ ವಿಷವ ನೀ ವಿಷದ ನೀರ ಈಂಟಬಹುದೇ, ಸುಣ್ಣದ ತುಯ್ಯಲ ಬಣ್ಣ ಒಂದೇ ಎಂದಡೆ ನೆಂಟತನಕ್ಕೆ ಉಣ್ಣಬಹುದೇ, ಲಿಂಗ ಸಾರಾಯ ಸಜ್ಜನರಲ್ಲದವರ ಕೂಡಲ ಸಂಗಮ ದೇವ ಎಂತೊಲಿವನಯ್ಯ ಎಂತೊಲಿವನಯ್ಯ. ಎಷ್ಟೇ ಹಸಿವು ಆಗಿದೆ ಅಂದರೂ ಕೂಡ ನಿಮ್ಮ ಕಣ್ಣ ಮುಂದೆ ಒಂದು ಬಟ್ಲಿನಲ್ಲಿ ಹಸುವಿನ ಹಾಲು ಇದೆ, ಅದನ್ನೇ ಹೋಲುವಂತಹ ಎಕ್ಕೆಯ ಹಾಲು ಕೂಡ ಇದೆ. ಹಸಿವೆ ಆಗಿದೆ ಅಂದ ಮಾತ್ರಕ್ಕೆ ಯಾರು ಕೂಡ ಎಕ್ಕೆಯ ಹಾಲನ್ನು ಕುಡಿಯೋದಿಲ್ಲ, ಹಾಲನ್ನೇ ಸೇವಿಸ್ತಾರೆ ಹೊರತು ಎಕ್ಕೆಯ ಹಾಲನ್ನು ಕುಡಿಯೋದಿಲ್ಲ.
ನೀರಡಿಸಿ ವಿಷವ ನೀಂಟಬಹುದೇ? ನೀ ಬಾಯಾರಿಕೆ ಆದರೆ ನೀರನ್ನೇ ಕುಡಿತಾನೆ ಹೊರತು ವಿಷವನ್ನು ಯಾರು ಕೂಡ ಕುಡಿಯೋದಕ್ಕೆ ಹೋಗೋದಿಲ್ಲ. ಸುಣ್ಣದ ತುಯ್ಯಲ ಬಣ್ಣ ಒಂದಡೆ, ಸುಣ್ಣದ ನೀರು ಹಾಲು ಎರಡೂ ಒಂದು ಬಣ್ಣ ಒಂದೇ ಅಂದ ಮಾತ್ರಕ್ಕೆ ಹಾಲನ್ನು ಕಲಿಸಿ ಊಟ ಮಾಡೋ ಬದಲಿ ಸುಣ್ಣದ ನೀರನ್ನು ಕಲಿಸಿ ಯಾರಾದರೂ ಊಟವನ್ನು ಮಾಡುವರೇ? ಅವ್ರು ಹೇಳ್ತಾರೆ, ಅದಕ್ಕೆ ಹೇಳ್ತಾರೆ, ಲಿಂಗ ಸಾರಾಯ ಸಜ್ಜನವಿಲ್ಲದವರ ಕೂಡಲ ಸಂಗಮ ದೇವ ಎಂತೊಲಿವನಯ್ಯ. ಯಾರ ಮನೆಯಲ್ಲಿ ಲಿಂಗ ಪೂಜೆ ಇಲ್ಲ, ಜಂಗಮ ದಾಸೋಹವಿಲ್ಲ, ಭಕ್ತಿ ಇಲ್ಲ, ಆಚಾರ ವಿಚಾರವಿಲ್ಲಲ್ಲ, ಆಚಾರ ವಿಚಾರ ಬಿಟ್ಟಂಥವರ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನೀನು ಅನ್ನ ಪ್ರಸಾದವನ್ನು ಸ್ವೀಕಾರ ಮಾಡಬಾರದು ಅನ್ನುವಂಥ ವಿಚಾರವನ್ನು ಜಗದ್ಗುರು ರೇಣುಕ ಭಗವತ್ಪಾದರು ತಿಳಿಸ್ತಕ್ಕಂಥವರಾಗಿದ್ದಾರೆ. ಜೊತೆಗೆ ಭಕ್ತ ಮಾರ್ಗ ಕ್ರಿಯಾಚಾರ ಸ್ಥಳದಲ್ಲಿ ಹೇಳುವಂಥದ್ದೇನಪ್ಪ ಅಂದರೆ, ವೀರಶೈವನಾಗಿರ್ತಕ್ಕಂಥವನು ವೀರತನದಿಂದ ಬಾಳಬೇಕು, ಹೇಡಿತನದಿಂದ ಬಾಳಬಾರದು. ಯಾವುದು ವೀರತನ? ಯುದ್ಧದಲ್ಲಿ ಹೋರಾಡಿ ಮತ್ತೊಬ್ಬರ ಜೊತೆ ಜಗಳಾಡುವುದು ವೀರತನವಲ್ಲ. ಒಬ್ಬ ಸೈನಿಕ ಯುದ್ಧದಲ್ಲಿ ತನ್ನ ದೇಶಕ್ಕಾಗಿ, ತನ್ನ ನೆಲ ಜಲಕ್ಕಾಗಿ ಪ್ರಾಣವನ್ನು ಕೊಟ್ಟು ಹೇಗೆ ಹೋರಾಡ್ತಾನಲ್ಲ, ಹಾಗೆ ತನ್ನ ಧರ್ಮ, ತನ್ನ ಆಚಾರ, ತನ್ನ ವಿಚಾರಗಳನ್ನು ಕಾಪಾಡಿಕೊಳ್ಳೋದಕ್ಕೋಸ್ಕರವಾಗಿ ಯಾರು ವೀರತನದಿಂದ ಹೋರಾಡ್ತಾನೋ ಅವನೇ ನಿಜವಾದಂಥ ವೀರಶೈವ ಅನ್ನುವಂಥ ಮಾತನ್ನು ವೀರ ವೀರಾಗಮಗಳಲ್ಲಿ ತಿಳಿಸ್ತಕ್ಕಂಥದ್ದು.